Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಟಾಪ್ ಟಿಪ್ ಆಗಿ ರೆಡಿ ಆಗಿಬಿಟ್ಟಿದ್ದೀನಿ. ಟಿಪ್ ಟಾಪ್ ಅಂತಲೇ ಯಾವಾಗಲೂ ಯಾಕೆ ಕರಿಬೇಕು ಅಂದ್ಬಿಟ್ಟು ಟಾಪ್ ಟಿಪ್ ಅಂತ ಕರೆದೆ. ಹಂಗೆ ಜಿಗಿ ಜಿಗಿ ಅನಿಸ್ತಿದ್ದೀನಲ್ಲ, ನಿಮಗೆ ಗೊತ್ತಾಗೇ ಬಿಡ್ತು ನಾನೆಲ್ಲ ಹೋಗ್ತಾ ಇದ್ದೀನಿ ಅಂತ. ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್ ಈಗ ಸದ್ಯಕ್ಕೆ. ಈಗ ಮಧ್ಯಾಹ್ನ ಹನ್ನೆರಡುವರೆ ಆಯಿತು ಫ್ರೆಂಡ್ಸ್. ಯಾಕೆ ಅಂದರೆ ಬೆಳಗ್ಗೆ ನಾನು ಅಡುಗೆ ಮಾಡಲಿಲ್ಲ, ಕರ್ಮಿನ ಸಾರು ಜಾಸ್ತಿ ಮಾಡ್ಬಿಟ್ಟಿದ್ದಲ್ಲ ನೆನ್ನೆ ಬಾಣ್ಲಿಗಟ್ಲೆ, ಅದಕ್ಕೆ ಅನ್ನ ಮಾಡಿ ತಿಂದ್ವಿ. ಈಗ ಸ್ಪೆಷಲಾಗಿ uppusaru ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು uppusaru ಅಂದರೆ ಯಾರಾದರೂ ಮಾಡಿಬಿಟ್ಟು ಮಧ್ಯರಾತ್ರಿ ಕರೆದ್ರೆ ನಾನು ಹೋಗಿ ಊಟ ಮಾಡ್ತೀನಿ.
ಬಕಾಸುರ ವಂಶದವ್ರು ನೀವು.
ಹಳ್ಳಿ ಹೆಣ್ಮಕ್ಳಿಗಂತೂ uppusaru ಅಂದರೆ ಫೇವ್ರೇಟ್ ಅಲ್ಲ ಫ್ರೆಂಡ್ಸ್. ಅದ್ರಲ್ಲಿ ನುಗ್ಗೆಕಾಯಿ ಫಸ್ಟ್ ಸ್ಟೇಜಲ್ಲಿ ಇರ್ತೈತೆ. ಅದಕ್ಕೆ ನುಗ್ಗೆಕಾಯಿ ಸೊಪ್ಪು ಕಿತ್ಕೊಬಂದು ನಾಲ್ಕೈದು ದಿನ ಆಯಿತು, ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ನೀವು ಹೇಳಿದ್ರಿ ನಾವು ಹೊರಗಡೆ ಹಿಡಿ ನುಗ್ಗೆ ಸೊಪ್ಪನ್ನ ಅಂದ್ಬಿಟ್ಟು. ಆ ರೂಮ್ನ ಕ್ಲೀನ್ ಮಾಡ್ತಾವ್ರೆ ಫ್ರೆಂಡ್ಸ್, ಟಾಮ್ ರೂಮ್ನ ಓನರು ಐಟಮ್ಸ್ಗಳು ಇಡೋಕ್ಕೆ. ಅದಕ್ಕೆ ಅಲ್ಲಿ ಇಟ್ಟರೆ ಎತ್ತಿ ಎಸ್ದು ಬಿಡ್ತಾರೆ, ಆಮೇಲೆ ನನ್ನ ಮನೆ ಒಳಗೆ ಇರ್ತೀನಿ ನೋಡ್ಕೊಳ್ಳಲ್ಲ ಅಂದ್ಬಿಟ್ಟು ಅಡುಗೆ ಮನೇಲೇ ಇಟ್ಬಿಟ್ಟೆ. ಇಡಬಾರ್ದು ನುಗ್ಗೆ ಸೊಪ್ಪು, ಬಟ್ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಂಗೈತೆ ನಮ್ಮದು. ಅದಕ್ಕೆ ನುಗ್ಗೆ ಸೊಪ್ಪು ಹಾಕ್ಬಿಟ್ಟು uppusaru ಮಾಡಿಬಿಟ್ಟು ನಾನು ಪಟ ಪಟ ಅಂತ ಹೊರಗಡೆ ಹೋಗ್ಬೇಕು. ಈ ನನ್ನ ಭಯಂಕರವಾದ ಮುಖವನ್ನು
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಅದಕ್ಕೆ ಮುಂಚೆ ಪಟ ಪಟ ಅಂತ ಅಡುಗೆ ಮಾಡ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಪಟ ಪಟ ಅಂತ ಏನೆಲ್ಲ ಆಗುತ್ತದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇನ್ನೊಂದು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಟಾಮ್ ಬೇಗ ಬೇಗ ಹಾಯ್ ಹೇಳು, ಅಡುಗೆ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಅವರೇ ಬೇಳೆನ ಒಂದೇ ಒಂದು ವಿಸಿಲು ಬೇಯಿಸಿ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ನುಗ್ಗೆ ಸೊಪ್ಪು ಅವರೇ ಬೇಳೆ ಎರಡು ಒಟ್ಟಿಗೆ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ಮತ್ತೆ ನುಗ್ಗೆ ಸೊಪ್ಪನ್ನ ಪ್ಲೇಟ್ ಮುಚ್ಚಿ ಮೇ ಬೇಯಿಸ್ಬಾರ್ದು ಅಂತ ಹೇಳ್ತಾರೆ, ಕಹಿ ಬರ್ತೈತೆ ಅಂತ. ನಾನು ಹೆಂಗೆ ಮಾಡಿದ್ರು ಕಹಿ ಬರಲ್ಲ, ನನ್ನ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ. ಅದಕ್ಕೆ ನುಗ್ಗೆ ಸೊಪ್ಪನ್ನ ಪಟ ಪಟ ಅಂತ ಬಿಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ತೋರಿಸ್ತೀನಿ ಬನ್ನಿ ಹೆಂಗಾಗೈತೆ ಈಗ ನುಗ್ಗೆ ಸೊಪ್ಪು ಅಂತ. ಏನಂದ್ರೆ ನುಗ್ಗೆ ಸೊಪ್ಪನ್ನ ತಂದ ತಕ್ಷಣ ನಾವು ಬಿಡಿಸ್ಬೇಕು ಅಂದ್ರೆ ಕಡ್ಡಿ ಕಡ್ಡಿ ಬಿಡಿಸೋದು ಬೊಲ್ಲೆ ಹಿಂಸೆ, ತಲೆನೋವು ಬಂದ್ಬಿಡ್ತೈತೆ. ತಂದು ಒಂದಿನ ಇಟ್ಟು ಮಾರನೇ ದಿನ ನೋಡಿದ್ರೆ ಬಿಡಿಸೋ ಅವಶ್ಯಕತೆನೇ ಇಲ್ಲ, ಮ್ಯಾಜಿಕ್ ಆಗಿ ಅದಷ್ಟಕ್ಕದೇ ಬಿಡಿಸ್ಕೊಂಡಿರ್ತೈತೆ. ನಂಗೆ ಇಷ್ಟ ಅಂದ್ಬಿಟ್ಟು ಶಿವ ಜಾಸ್ತಿ ತಂದಿದ್ದೆ ಒಂದು ಕವರ್ ತುಂಬ. ಏನಿಲ್ಲ ಫ್ರೆಂಡ್ಸ್, ಹಿಂಗೆ ಇಟ್ಕೊಂಡು ಟಕ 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 ಅಳ್ಳಾಡ್ಸ್ಬಿಟ್ರೆ ಇಷ್ಟೇ ನುಗ್ಗೆ ಸೊಪ್ಪು ಬಿಡಿಸುವ ವಿಧಾನ. ತೋರಿಸ್ತೀನಿ ಕೆಳಗಡೆ ಹೆಂಗೆ ಉದುರ್ಕೊಂಡಿರ್ತೈತೆ. ಸಿ ಫ್ರೆಂಡ್ಸ್, ಎಲ್ಲ ಕೆಳಗಡೆ ಉದುರ್ಕೊಂಡೈತೆ ಕವರಲ್ಲಿ. ಆದ್ರೂ ನಾವು ಒಂದು ರೌಂಡು ಹಿಂಗೆ ಇಟ್ಕೋಬೇಕು, ಅಲ್ಲಾಡ್ಸ್ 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 ಅಲ್ಲಾಡ್ಸು ಅಷ್ಟೇ. ನಮಗೆ ಬೇಕಾಗಿರೋಷ್ಟು ನುಗ್ಗೆ ಸೊಪ್ಪು ಕೆಳಗೆ ಉದುರ್ತೈತೆ. ಅದನ್ನ ಒಂದು ಬಟ್ಲಿಗೆ ಹಾಕೊಂಡು ತೊಳೆಯೋದು, ಹಾಕೋದು, ಬಡಿಸೋದು ಮಾಡ್ತಾರೋದಷ್ಟೇ. ಟಡನ್ ಟಡನ್ ಟಡ ಅಷ್ಟೇ ಫ್ರೆಂಡ್ಸ್, ಉದುರೋಗ್ತೈತೆ. ಇದರಲ್ಲಿ ಕಡ್ಡಿ ಪಡ್ಡಿ ಇದ್ರೆ ಆಯ್ಕೊಂಡು, ಒಣಗಳು ಅದು ಇದು ಇದ್ರೆ ಆಯ್ಕೊಂಡು ಸಾರು ಮಾಡ್ಕೊಂಡು ತಿಂತಾರದು. ಸೊ ಸಿಂಪಲ್ಲು. ನುಗ್ಗೆ ಸೊಪ್ಪು ಬಿಡಿಸ್ಬೇಕಂದ್ರೆ ಒಬ್ಬರ ಕೈಲಿ ತಲೆ ಕೆಟ್ಟೋಗ್ತೈತೆ, ಅದಕ್ಕೆ ನಾವು ಅತ್ತೆ ಮನೇಲಿ ಇರ್ಬೇಕಾಗ್ತೈತೆ. ಅಷ್ಟಾದ್ರೂ ಪರವಾಗಿಲ್ಲ, ನಾನೇ ಬಿಡಿಸ್ತೀನಿ. ಇದ್ರಿಂದಾನೆ ಇದ್ರಿಂದಾನೆ ಕೆಲವ್ರ ಕಣ್ಣಲ್ಲಿ ನಾನು ವಿಲನ್ ಆಗೋದು. ಏನು ಮಾಡೋದು ಫ್ರೆಂಡ್ಸ್, ನಾವು ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ ಕೆಲವೊಂದು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಾನು ಕೆಟ್ಟೋಳಾದ್ರೂ ಪರವಾಗಿಲ್ಲ, ನನ್ನ ಮನಸ್ಸಿಗೆ ನಾನು ಒಳ್ಳೆಯವಳಾದ್ರೆ ಸಾಕು. ಯಾಕಂದರೆ ನನ್ನ ಪರಿಸ್ಥಿತಿ ತುಂಬ ಜನ ಹೆಣ್ಮಕ್ಳಿಗೆ ಅರ್ಥ ಆಗ್ತೈತೆ, ಅಷ್ಟೇ ಸಾಕು ನನಗೆ.
ಇಷ್ಟು ನುಗ್ಗೆ ಸೊಪ್ಪು ಒಂದು ಕಿಡ್ನಿಗೂ ಸಹ ನನಗೆ ಸಾಲಲ್ಲ, ಅದಕ್ಕೆ ಇನ್ನೊಂಚೂರು ಬಿಡಿಸ್ಕೋತೀನಿ.
ನಾನು ನುಗ್ಗೆ ಸೊಪ್ಪ ಬಿಡಿಸ್ಕೊಂಡು ಕುಕ್ಕರ್ ಓಪನ್ ಮಾಡ್ತೀನಿ, ದೊಡ್ಡ ಶಾಕ್ ಆದೈತೆ. ಅವರೇ ಬೇಳೆ ಅಂಬ್ಲಿ ಆಗ್ಬಿಟ್ಟೈತೆ. ಇನ್ನೇನು ಮಾಡೋದಂತ ಸೈಡಿಗೆ ಬಸ್ಕೊಂಡು ಆ ಬೇಳೆ ಎಲ್ಲ ತಳದಲ್ಲಿ ಹೋಗ್ತಿತ್ತಲ್ಲ, ಆಮೇಲೆ ಮೇಲೆ ಮೇಲೆ ಇರೋ ಬಿಸಿನೀರು ಹಾಕ್ಕೊಂಡು ಕುಕ್ಕರ್ಗೆ, ಅದೇ ಕುಕ್ಕರ್ಗೆ ಅದಕ್ಕೆ ನುಗ್ಗೆ ಸೊಪ್ಪ ತೊಳೆದೇ ಹಾಕ್ಕೊಳ್ತಾ ಇದ್ದೀನಿ. ಬಲೆ ಹಿಂಸೆ ಆಗೋಯ್ತು ಇವತ್ತೇ ಫಸ್ಟ್ ಟೈಮ್ ಲೈಫಲ್ಲಿ ಹಿಂಗಾಗಿದ್ದು. ಅದ್ರ ಜೊತೆಗೆ ಉಪ್ಪನ್ನು ಹಾಕ್ಕೊಂಡೆ ಬೇಯೋಕ್ಕೆ. ಕುಕ್ಕರ್ ಈ ಗತಿ ಆಗ್ಬಿಡ್ತು ಅಂದರೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ ಫ್ರೆಂಡ್ಸ್. ನಾನು ಅಡುಗೆ ಮಾಡೋ ತನಕನೂ ಕುಕ್ಕರು ಸ್ಟೌವು ಎಲ್ಲ ನೀಟಾಗಿ ಕ್ಲೀನಾಗಿರಬೇಕು. ಇದನ್ನು ನಾವು ಹೆಣ್ಮಕ್ಳು ಅಕ್ಸೆಪ್ಟು ಅಕ್ಸೆಪ್ಟು ಎಸ್ಕೆಪ್ಟು ಏನೋ ಒಂದು ಮಾಡ್ತೀವಿ. ಆಮೇಲೆ ಬೇಯಿಸಿರೋ ಬೇಳೆನೂ ಹಾಕ್ಕೊಂಡೆ, ಕ ಇದು ಸೊಪ್ಪಿಗೆ ರುಚಿ ಬರಲಿ ಅಂದ್ಬಿಟ್ಟು ಬಸ್ಕೊಂಡೆ, ಬೇಳೆನೇ ಮಾಯ. ಇನ್ನೇನು ಮಾಡೋದಂತ ಸೈಡ್ಗೆ ಇಟ್ಬಿಟ್ಟು ಒಂದು ನಾನ್ ಸ್ಟಿಕ್ ಬಾಣಲಿ ನಾನ್ ಸ್ಟಿಕ್ ಬಾಣಲಿ ಇಟ್ಕೊಂಡು ಒಣಮೆಣ್ಸಿನ್ಕಾಯಿ ಹುರ್ಕೊಳ್ತಾ ಇದ್ದೀನಿ uppusaru ಖಾರಕ್ಕೆ ಅಂತ ಅಂದ್ಬಿಟ್ಟು. ಅದನ್ನು ಸೈಡಿಗೆ ತಗೊಂಡು ಅದೇ ಬಾಣಲಿಲಿ ಸೊಪ್ಪು ಹುರ್ಕೊಳ್ವ ಅಂದ್ಬಿಟ್ಟು ಎಣ್ಣೆ ಜಾಸ್ತಿ ಹಾಕ್ಕೊಂಡು ಈರುಳ್ಳಿನ ಹುರ್ಕೊಳ್ತಾ ಇದ್ದೀನಿ. ನನ್ಗೆ ಗೊತ್ತಾಗೋಯ್ತು ಬೇಳೆ ಅಂತೂ ಬಾಯಿಗೆ ಸಿಗಲ್ಲ ತಿನ್ಬೇಕಾದ್ರೆ, ಬರೀ ನುಗ್ಗೆ ಸೊಪ್ಪು ತಿನ್ನೋದು ಹೆಂಗೆ ಅಂತ ಅಂದ್ಬಿಟ್ಟು ಒಂದು ಪ್ಲ್ಯಾನ್ ಮಾಡಿಕೊಂಡೆ. ಅದೇ ನಾವು ಗೌಜಲಕ್ಕಿನ ಇಟ್ಟಿದ್ವಲ್ಲ ಫ್ರೆಂಡ್ಸ್ ಮೊನ್ನೆ ಒಂದು ಹಾರ, ಅದನ್ನೇ ಒಡೆದು ಬಿಟ್ಟೆ. ಬರೀ ಬೇಯಿಸ್ಕೊಂಡೆ ಯಾಕೆ ತಿನ್ನಬೇಕು, ಈ ಥರ ಒಡೆದಾಕೊಂಡು ತಿನ್ನೋಡುವ ಟೇಸ್ಟ್ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಬೇಳೆ ನುಣ್ಣಗಾಗ್ಬಿಟ್ರೆ ಹಂಗೆ ನುಗ್ಗೆ ಸೊಪ್ಪು ತಿನ್ಬೋದು ಫ್ರೆಂಡ್ಸ್ ಅನ್ನದ ಜೊತೆಗೆ, mudde ಜೊತೆಗೆ ಮ್ಯಾಚ್ ಆಗ್ತಿತ್ತಲ್ಲ ನುಗ್ಗೆ ಸೊಪ್ಪು uppusaru ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿಕೊಂಡೆ. ಹೊಟ್ಟೆ ಒಡೆದಾಕಿ ಒಂದೆರಡು ನಿಮಿಷ ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಬೇಗನೆ ಬೆಂದೋಯ್ತು ಈ ಮೊಟ್ಟೆ ಕೋಳಿ ಮೊಟ್ಟೆಗಿಂತ. ಆಮೇಲೆ ಬಸ್ತಿಟ್ಕೊಂಡಿರೋ ನುಗ್ಗೆ ಸೊಪ್ಪು ಹಾಕ್ತೀನಿ, ಅದು ಎಷ್ಟು ಹಿಂಡಿದ್ರು ನೀರೇ ಹೋಗ್ತಾ ಇಲ್ಲ, ಅಂದರೆ ಬೇಳೆ ನುಣ್ಣಗಾಗಿರೋದ್ರಲ್ಲ ಅದ್ರಲ್ಲಿ ಮಿಕ್ಸ್ ಆಗಿಬಿಟ್ಟೈತಲ್ಲ, ಅದಕ್ಕೋಸ್ಕರ ಇವತ್ತು ನುಗ್ಗೆ ಸೊಪ್ಪು ಕತೆ ಮುಗೀತು ಅಂದ್ಕೊಂಡು ಅದನ್ನೇ ಮಿಕ್ಸ್ ಮಾಡಿಕೊಂಡೆ. ನುಗ್ಗೆ ಸೊಪ್ಪು ಮೊಟ್ಟೆ ಹುರ್ಕೋಬೇಕಾದ್ರೆ ಹಿಂಗೆ ಸಪ್ರೇಟಾಗಿ ನುಗ್ಗೆ ಸೊಪ್ಪು ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ, ಮೊಟ್ಟೆ ಜೊತೆಗೆ ಹಾಕಿ ಹುರ್ಕೋಬೇಕು. ಆಮೇಲೆ ಧನಿಯಾ ಪುಡಿ ಖಾರದ ಪುಡಿ ಒಂಚೂರು ಹಾಕ್ಕೊಂಡೆ, ಹೆಂಗಿದ್ರು ಬೇಳೆ ಎಕ್ಕುಟ್ಟೋಯ್ತು, ಮಸಾಲೆಗಳಾರ ಹಾಕಿ ಮ್ಯಾನೇಜ್ ಮಾಡುವ ಅಂದ್ಬಿಟ್ಟು ಇದನ್ನು ಈ ಥರ ಬೇಯಿಸ್ಕೊಂಡು ಸೈಡ್ಗೆ ಇಟ್ಕೊಂಡೆ. uppusaru ಖಾರಕ್ಕೆ ಬೇಯಿಸಿಕೊಂಡಿರೋ ಅಂಬ್ಲಿ ಆಗಿರೋ ಬೇಳೆ, ಜೀರಿಗೆ, ಮೆಣಸು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇವಿಷ್ಟು ಹಾಕಿ ಪೇಸ್ಟ್ ಮಾಡಿಕೊಂಡೆ.
ಕೊನೆಗೆ ಹಂಗೋ ಹಿಂಗೋ ಒದ್ದಾಡಿ ಇವತ್ತು ನುಗ್ಗೆ ಸೊಪ್ಪಿಗೆ ಒಂದು ಗತಿ ಕಾಣಿಸ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಜನ್ಮದಲ್ಲಿ ನುಗ್ಗೆ ಸೊಪ್ಪು ಹುಟ್ಟಬಾರ್ದು. ಇಪ್ಪತ್ತು ನಿಮಿಷದಲ್ಲಿ ಅಡುಗೆ ಮಾಡಿದ್ದೀನಿ ಫ್ರೆಂಡ್ಸ್. ಹೊಟ್ಟೆ ಮಿರಾಕಲ್. uppusaru ಅಂದ್ರೇ ಹಂಗೆ, ಫಾಸ್ಟೆಸ್ಟ್ ರೆಸಿಪಿ, ಸಾರಿ ಫಾಸ್ಟೆಸ್ಟ್ ರೆಸಿಪಿ.
ಇದು ಸ್ವಲ್ಪ ಚೆನ್ನಾಗಿದೆ.
ಸೊಪ್ಪು ಚೆನ್ನಾಯ್ತಾ? ಕಹಿ ಬಂದೈತಾ? ಕಹಿ ಬರಲ್ಲ ಫ್ರೆಂಡ್ಸ್, ಅದೇನೋ ತಟ್ಟೆ ಮುಚ್ಚಿ ಬೇಯಿಸಬಾರ್ದು ಅಂತ ಒಂದು ಶಾಸ್ತ್ರ ಮಾತ್ರ ಐತೆ.
ಹ್ಞೂ, uppusaru ಸೂಪರ್ ಅದು.
ಸೂಪರ್ ಆಯ್ತಾ? ಟಾಮ್ಸಿ, you want soup ಸಾರ್ಸು? ಅವ್ನು ಬೆಳಗ್ಗೆ ಕರ್ಮಿನ್ ಸಾರು, ತಂಗಳ ಕರ್ಮಿನ್ ಸಾರು ತಿನ್ನಿಸಿ ತಿನ್ನಿಸಿ ರುಚಿ ಪಳಗಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅಡುಗೆ ಮನೇಲಿ ಬಗ್ಗೆ ನೋಡ್ತಾನೆ, ಅವ್ನಿಗೆ ಅಷ್ಟು ಇಷ್ಟ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಬ್ರೌನ್ ಐಸು ಟಾಮು, ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ.
ಅಯ್ಯೋ, ಮುಂದೆ ನನ್ನ ಕಣ್ಣು ಸೇಲ್ ಮಾಡೋ ಪ್ಲಾನಾ?
ಇವನು ಮ್ಯಾಜಿಕ್ ಟಾಮ್, ಇವನಲ್ಲಿ ಏನೋ ಒಂದು ಶಕ್ತಿ ಅಡಗಿದೆ. ಇವನ ಕೈಲಿ ಇನ್ಮೇಲೆ ಶಾಪ್ ಹಾಕ್ಸ್ಕೊಬಾರ್ದು ನಾನು. ಅಪ್ಪಿ, ನಾನಿವಾಗ ಹೊರ್ಗಡೆ ಹೋಗ್ಬೇಕು, ಇವನು ಫಾಲೋ ಮಾಡ್ಕೊಬತ್ತಾನೆ, ಏನು ಮಾಡೋದು?
ಅಂದ್ರೆ ನನ್ನ ಬಿಟ್ಬಿಟ್ಟು ಹೋಗೋಕೆ ಸ್ಕೆಚ್.
ನಿನ್ನ ಹತ್ರ ಕರ್ಕೊಂಡು ಹೋಗ್ಬಿಡು. ಗಾಡಿಗೆಲ್ಲ ಸಿಕ್ಕಕ್ಕೆ ಹೋಗ್ತಾನೆ ಅವತ್ತು, ಎಷ್ಟು ಹಿಂಸೆ ಕೊಡಿಸ್ಬಿಟ್ಟ ಅಂದರೆ.
ಆಯ್ತು ಬಿಡು, ಇನ್ಮೇಲೆ ನಾನು ನಿನ್ ಜೊತೆ ಬರಲ್ಲ.
ಚಿಕ್ಕ ಮಕ್ಕಳನ್ನ ತಪ್ಪಿಸ್ಬಿಟ್ಟು ತಾಯಂದ್ರು ಹೊರಗಡೆ ಹೋಗ್ತಾರಲ್ಲ ಫ್ರೆಂಡ್ಸ್, ಅದೇ ಪರಿಸ್ಥಿತಿ ನಂದು. ಟಾಮನ್ನ ತಪ್ಪಿಸ್ಬಿಟ್ಟು ಹೋಗ್ಬೇಕು. ನಾನಲ್ಲ, ಶಿವ ಹೊರಗಡೆ ಹೋಗ್ಬೇಕಾದ್ರೂ ಅಷ್ಟೇ, ಮನೆ ಬಾಗಿಲು ಹಾಕೊಂಡು ಒಳಗೆ ಚಿಲ್ಕ ಹಾಕೊಂಡು ನಾನು ಅವನ್ನ ಒಳಗೆ ಕೂಡಾಕ್ಬಿಟ್ಟು ಶಿವನ್ ಕಳಿಸ್ಬೇಕು. ಇಬ್ಬರು ತಪ್ಪಿಸ್ಬಿಟ್ಟು ಹೋಗ್ಬೇಕು ಅಂತ ಪರಿಸ್ಥಿತಿ ಬಂದೈತೆ. ಓಕೆ ಫ್ರೆಂಡ್ಸ್, ಬನ್ನಿ ಒಂದು ಸ್ವಲ್ಪ ಐಬ್ರೋ ಮಾಡಿಸ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡ್ಕೊಬರೋಣ ಮನೆಗೆ ಎಮರ್ಜೆನ್ಸಿಯಾಗಿ ಬೇಕಾಗಿರುವಂಥ ವಸ್ತುಗಳನ್ನು, ವಸ್ತುನ ಒಂದನ್ನೇ. ಈ ಗಿಡದಲ್ಲಿ ಹೂವು ಬಿಟ್ಟಾಗೆಲ್ಲ ನನಗೆ ಕ್ವೀನ್ ಅನ್ನೋ ಫೀಲ್ ಫ್ರೆಂಡ್ಸ್. ಯಾಕೆ ನಾನು ಕ್ವೀನ್ ಅಂದರೆ, ಸಿ ನಾನು ಹೋಗೋ ದಾರಿನಲ್ಲೆಲ್ಲ ಹೂವು ಬಿದ್ದಿರ್ತೈತೆ. ಇದು ಡ್ರೀಮ್ ಅಲ್ವಾ ಫ್ರೆಂಡ್ಸ್ ಎಷ್ಟೋ ಹೆಣ್ಮಕ್ಳಿಗೆ. ನಮ್ಮ ಗಂಡನೋ ನಮ್ಮ ಬಾಯ್ ಫ್ರೆಂಡೋ ಹಿಂಗೆ ಹಾಕ್ಬಿಟ್ಟು welcome ಮಾಡೋದು. ನನಗೆ ಈ ಗಿಡ ಡೈಲಿ welcome ಮಾಡ್ತೈತೆ ಹೊರಗಡೆ ಹೋಗ್ಬೇಕಾರೆ. ಹಲೋ
ಹಲೋ ಅಕ್ಕ, ಬನ್ನಿ ಉಲ್ಮೆಯೋಣ.
ಬಾಯ್, ಐಬ್ರೋ ಮಾಡಿಸ್ಕೊಬರಕ್ಕೆ ಹೋಗ್ತಾ ಇದ್ದೀನಿ, ಬರ್ತೀನಿರು. ಮನೆಯಿಂದ ಒಂದು ಹತ್ತು ನಿಮಿಷ ನಡ್ಕೊಬರ್ಬೇಕು ಫ್ರೆಂಡ್ಸ್. uppusaru ಬೇರೆ ಹೊಟ್ಟೆ ತುಂಬ ತಿನ್ಬಿಟ್ಟಿದ್ನ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಇಷ್ಟೆಲ್ಲ ಕಷ್ಟಪಡಲೇಬೇಕು. ಮಾಮೂಲಿ ನಾನು ಬರೋ ಪಾರ್ಲರು ಇದೇನೆ, ಹಾಗಾಗಿ ಇಲ್ಲೇ ಬರ್ತೀನಿ.
A few inches later.
Final ಆಗಿ ಹಿಂಗೆ ಕಾಣಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲು ಇದನ್ನೆಲ್ಲ ಮಾಡಿಸ್ತಾ ಇರಲಿಲ್ಲ ನಾನು, ಅಂದರೆ ಫೋರ್ ಏಟು ಅಪ್ಪರ್ ಲಿಪ್ ಎಲ್ಲ ಮನೇಲೇ ಮಾಡ್ಕೊಳ್ತಾ ಇದ್ದೆ, ಇಲ್ಲ ಹಂಗೆ ಇರ್ತಾ ಇದೆ. ಇಷ್ಟೆಲ್ಲ ಕಷ್ಟಪಡೋಕ್ಕೆ ಕಾರಣ ಏನು, ನೀವು ಹೆದರ್ಕೋಬಾರ್ದು ಮುಖ ನೋಡಿ ಅಂತ ಅಷ್ಟೇ ಫ್ರೆಂಡ್ಸ್.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಓಕೆ ಫ್ರೆಂಡ್ಸ್, ಈಗ ಸೈಲೆಂಟಾಗಿ ಎಲ್ಲಾದರೂ ಹೊರಗಡೆ ಒಂದು ಸ್ವಲ್ಪ ಹೂವು ತಗೊಂಡು ಹೋಗ್ತಾ ಇರೋದು ಅಷ್ಟೇ, ನನ್ನ ಶಾಪಿಂಗು ಮುಗೀತು. ಬೇಜಾರಿನ ವಿಷಯ ಏನಂದರೆ ಫ್ರೆಂಡ್ಸ್, ಅಲ್ಲಿಂದ ಇಲ್ಲಿವರೆಗೂ ಬಂದ್ಬಿಟ್ಟೆ, ಒಂದು ಮೊಳ ಹೂವು ಸಹ ಎಲ್ಲೂ ಸಿಗ್ತಾ ಇಲ್ಲ. ಕಾಮಿಡಿ ವಿಷಯ ಏನಂದರೆ, ಈಗ ಹೊರಡೋಕ್ಕೂ ಮುಂಚೆ ನ್ಯೂಸ್ ಚಾನಲ್ ಓಡ್ತಾ ಇತ್ತು, ಅಂದರೆ ಅದು ಖಾಲಿಲ್ಲ, ರನ್ ಆಗ್ತಾ ಇತ್ತು. ನೋಡಿದ್ರೆ ಹೂವಿನ ರೇಟು ತುಂಬ ಕಮ್ಮಿ ಕೊಡ್ತಿದ್ದಾರೆ ಅಂದ್ಬಿಟ್ಟು ಹೂವನ್ನೆಲ್ಲ ಒಂದು ಕಡೆ ಹಾಕ್ಬಿಟ್ಟು ರೋಡ್ ಸೈಡು ಪ್ರತಿಭಟನೆ ಮಾಡ್ತಾಯಿದ್ರು ರೈತರು. ಅಲ್ಲಿ ಅಷ್ಟೊಂದು ಹೂವು ವೇಸ್ಟ್ ಆಗ್ತೈತೆ ಈ ಏರಿಯಾದಲ್ಲೇ,
ಓ ನೀನಾ? ನಾನು ಯಾರೋ ಅನ್ಕೊಂಡೆ.
ಒಂದು ಮೊಳ ಹೂವು ಸಿಗ್ತಲ್ಲ, ಅಲ್ಲೆಲ್ಲ ಅಷ್ಟೊಂದು ಪ್ರತಿಭಟನೆ ಮಾಡಿ ಕಡಿಮೆ ರೇಟಿಗೆ ಹೂವು ತಗೋತವ್ರೆ ಅಂದ್ಬಿಟ್ಟು ಬೇಜಾರಾಯಿತು ಫ್ರೆಂಡ್ಸ್ ಅಷ್ಟೇ. ಹುಡುಕ್ತಾ ಟಾಮು
ಇಲ್ಲಪ್ಪ, ಸರ್ಚ್ ಮಾಡ್ತಿದ್ದೆ.
ಹುಡ್ಕವನೆ ಬೀದಿ ಬೀದಿ, ಎಲ್ಲಿ ಕಾಣಿಸ್ತಾ ಇಲ್ವಲ್ಲ, ಊರು ಬಿಟ್ಟು ಹೋದ್ರೆ ಹೆಂಗೆ ಅಂತ ಫಿಕ್ಸ್ ಆಗ್ಬಿಟ್ಟವನೆ, ಊರು ಬಿಟ್ಟು ಹೋಗವಳೆ ಅಂತ.
ಅಷ್ಟಾದ್ರೂ ಮಾಡಿ ಪುಣ್ಯ ಕಟ್ಕೊ, ನೆಮ್ಮದಿಯಾಗಿರ್ತೀನಿ.
ಫ್ರೆಂಡ್ಸ್, ನಾನು ಆಗಾಗ ತೋರಿಸ್ತಾನೆ ಇರ್ತೀನಿ, ಆದರೂ ಕೇಳಿದ್ರಿ ನೀವು ಯಾವ ಸ ಇದು ಮಾಯಿಶ್ಚರೈಸಿಂಗ್ ಕ್ರೀಮ್ ಯಾವುದು ಮತ್ತು ಸನ್ಸ್ಕ್ರೀನ್ ಯಾವುದು ಯೂಸ್ ಮಾಡೋದು ಅಂತ. ಇವೆರಡು ಫ್ರೆಂಡ್ಸ್, ಓಪಾಲ್ ಮತ್ತು ಇದು Lakme sunscreen. Lakme orange colour ಐತಲ್ಲ, ನೈ ಲ್ಯಾಕ್ಮಿ ನೈನ್ ಟು ಫೈವ್ ಅಂತ ಐತೆ, ಇದೇ ಯೂಸ್ ಮಾಡೋದು ಫ್ರೆಂಡ್ಸ್. ಮತ್ತು ಇದು ಎಲ್ಲರೂ ಯೂಸ್ ಮಾಡೋಕ್ಕೂ ಮುಂಚೆನೇ, ಸಾರಿ ಯಾರಾದರೂ ಯೂಸ್ ಮಾಡೋಕ್ಕೂ ಮುಂಚೆನೇ ಟೆಸ್ಟ್ ಮಾಡಿ ಫ್ರೆಂಡ್ಸ್, ನಿಮ್ಗೆ ಸ್ಕಿನ್ಗೆ ಅಡ್ಜಸ್ಟ್ ಆಗ್ತೈತಾ ಇಲ್ಲ. ಯಾಕಂದರೆ ಇಷ್ಟು ವರ್ಷದಲ್ಲಿ ರೆಗ್ಯುಲರಾಗಿ ನಾನು ಯಾವ ಕ್ರೀಮು ಬಳಸಲ್ಲ, ನನಗೆ ಯಾವುದು ಸೆಟ್ ಆಗಲ್ಲ. ಫಸ್ಟ್ ಟೈಮು ನನ್ನ ಲೈಫಲ್ಲಿ ಸೆಟ್ ಆಗಿದ್ದೆ ಸನ್ಸ್ಕ್ರೀನ್.
ಅದಕ್ಕೆ ಫ್ರೆಂಡ್ಸ್ ಎಲ್ರಿಗೂ ಅಡ್ಜಸ್ಟ್ ಆಗ್ತೈತೆ ಅಂತ ಹೇಳೋಕ್ಕಾಗಲ್ಲ. ಒಂದೆರಡು ದಿನ ಹಚ್ಚಿ ನೋಡಿ ಆಮೇಲೆ ಯೂಸ್ ಮಾಡಿ. ಮುಖವನ್ನು ನೀಟಾಗಿ ತೊಳೆದ ಮೇಲೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಮಾತ್ರ ಹಚ್ತೀನಿ, ಸನ್ಸ್ಕ್ರೀನ್ ಇವಾಗ ಹಚ್ಚಲ್ಲ. ಆ ಸ್ವಾಮಿ ಜೀವ ಜಲ್ ಅಂದ್ಬಿಡ್ತು ಪಾರ್ಲರಿಂದ ಆಚೆ ಬರೋಷ್ಟರಲ್ಲಿ. ಪಾರ್ಲರ್ಗೆ ಹೋಗೋಕ್ಕೆ ಸ್ವಲ್ಪ ಬೇಜಾರಾಗ್ತೈತೆ ಫ್ರೆಂಡ್ಸ್ ನನಗೆ. ಯಾಕಂದರೆ ನಾನು ನೂರು ರೂಪಾಯಿ ಎತ್ಕೊಂಡು ಹೋಗಿರ್ತೀನಿ. ಐಬ್ರೋ ಮತ್ತು ಫೋರ್ ಹೆಡ್ಡು, ಅಪ್ಪರ್ ಲಿಪ್ಪು ಎಲ್ಲ ಸೇರಿ ನೂರು ರೂಪಾಯಿ ಫ್ರೆಂಡ್ಸ್. ಐಬ್ರೋ ಒಂದೇ ಅಲ್ಲ, ಎಲ್ಲ ಸೇರಿ ಅಷ್ಟು ಎತ್ಕೊಂಡು ಹೋಗಿರ್ತೀನಿ. ಅವಕ್ಕ ಫ್ರೆಂಡ್ ಆಗಿಬಿಟ್ಟಿದ್ದಾರಲ್ಲ, ನೀನು ಫೇಸ್ ವಾಶ್ ಮಾಡಿಸು ಚೆನ್ನಾಗಿ ಕಾಣಿಸುತ್ತೆ, ವೀಡಿಯೋದಲ್ಲೆಲ್ಲ ಚೆನ್ನಾಗಿ ಕಾಣಿಸ್ತೀಯ, ಅದು ಮಾಡಿಸು ಇದು ಮಾಡಿಸು ಅಂತಾರೆ. ಆವಾಗ ಒಂಥರ ಆಗ್ತಾ ಇರ್ತೈತೆ. ಆವಾಗ ಟೈಮಿಲ್ಲ ಅಕ್ಕ ಅಂದ್ಬಿಟ್ಟು ಬಿಲ್ಡಪ್ ಕೊಟ್ಕೊಂಡು ಬಂದ್ಬಿಡ್ತೀನಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಅರಳಿದೆ ಅರಳಿದೆ ಮುದುಡಿದ ತಾವರೆ ಅರಳಿದೆ.
ಒಟ್ಟು ಮೇಲೆ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೈತೆ. ಉಬ್ಬಗಳ ಮಧ್ಯೆ ಇಲ್ಲಿ ಇಟ್ಕೋಬಾರ್ದಂತೆ ಫ್ರೆಂಡ್ಸ್ ಬ ಮುಟ್ನ, ಅದಕ್ಕೆ ನಾನು ಇಲ್ಲಿ ಇಡ್ತೀನಿ. ಇದೊಂಥರ ಚೆನ್ನಾಯ್ತಲ್ಲ, ಇಲ್ಲೇ ಇರಲಿ ಇವತ್ತು. ಓಕೆ ಫ್ರೆಂಡ್ಸ್, ಮಾವಿನ ಹಣ್ಣು ಐತಲ್ಲ, ನಾನು ಹಾಲು ತಂದಿರೋದು ಇದಕ್ಕೆ ಫ್ರೆಂಡ್ಸ್. ಫಲೂದಾ ಫ್ರೂಟ್ಸು ಎಲ್ಲದರಲ್ಲೂ ಮಾಡಿದ್ದೀನಿ, ಎಲ್ಲ ಫ್ರೂಟ್ಸ್ ಮಿಕ್ಸು ಅದು ಇದರಲ್ಲಿ. ಮ್ಯಾಂಗೋದಲ್ಲಿ ಮಾಡಲಿಲ್ಲ ನಾನು. ಇದೊಂದು ಪ್ರಯೋಗ ಮಾಡಿ ನನ್ನ ಆಸೆ ಈಡೇರಿಸ್ಕೊಬಿಡೋಣ ಅಂತ.
ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ.
ಮತ್ತು ಇನ್ನೊಂದು ಕನ್ಫ್ಯೂಷನ್ ಐತೆ, ಮಾವಿನ ಹಣ್ಣು ಎಷ್ಟೇ ಸ್ವೀಟ್ ಇದ್ರೂ ಒಂಚೂರಾರ ಹುಳಿ ಇರ್ತೈತೆ, ಹಾಲು ಒಡ್ಕೋತೈತಾ? ಹಾಲೆಲ್ಲ ಕಾಯಿಸಿ ರೆಡಿ ಮಾಡಿ ತಣ್ಣಗಾದ್ಮೇಲೆ ಇದಾಕ್ತೀನಿ ಫ್ರೆಂಡ್ಸ್ ಮಾವಿನ ಹಣ್ಣು ಪೀಸ್ಗಳು. ಓಕೆ ಬನ್ನಿ ಫ್ರೆಂಡ್ಸ್, ಇದನ್ನು ಕಂಡುಹಿಡಿಯುವ, ಚೆನ್ನಾಗಿ ಬರ್ತೈತಾ ಇಲ್ಲ ನೋಡುವ. ಈಗ ನಾನು ಮಾಡ್ತಾಯಿರೋ ರೆಸಿಪಿಗೆ ಸಕ್ಕರೆ, ಕಾಲು ಲೀಟ್ರ್ ಹಾಲು, ಶಾವಿಗೆ ಒಂಚೂರು ಐತೆ ಫ್ರೆಂಡ್ಸ್. ಡ್ರೈ ಫ್ರೂಟ್ಸ್ ಏನೂ ಇಲ್ಲ, ಬರೀ ಒಣ ದ್ರಾಕ್ಷಿ ಮಾತ್ರ ಐತೆ, ಮಾವಿನ ಹಣ್ಣು. ಇವಿಷ್ಟರಲ್ಲೇ ನಾನೀಗ ಫಲೂದಾ, ಮ್ಯಾಂಗೋ ಫಲೂದಾ ಅಂತ ಒಂದು ಮಾಡಕ್ಕೆ ಹೊರಟಿದ್ದೀನಿ. ನೋಡುವ ಹೆಂಗೆ ಬರುತ್ತೋ ಏನೋ. ಮುಖದಲ್ಲಿ ಪಿಂಪಲ್ಸ್ ಆದ್ರೂ ಈ ಮಾವಿನ ಹಣ್ಣು ಮಾವಿನ ಹಣ್ಣು ರೆಸಿಪೀಸ್ ಮಾತ್ರ ಬಿಡ್ತಾ ಇಲ್ಲ ನಾನು. ಹಂಗಾಗಿ ದೊಡ್ಡ ಬಾಣಲಿ ಇಟ್ಕೊಂಡು ಎರಡು ಸ್ಪೂನಷ್ಟು ಶಾವಿಗೆ ಹುರ್ಕೊಳ್ತಾ ಇದ್ದೀನಿ. ಶಾವಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು ಲೈಟಾಗಿ ಈ ಥರ ಕಲರ್ ಚೇಂಜ್ ಆದರೆ ಸಾಕು, ಅದನ್ನು ಸೈಡ್ಗೆ ಇಟ್ಕೊಂಡು ಕಾಲು ಲೀಟ್ರ್ ಹಾಲನ್ನ ಕಾಯ್ಸೋಕಿಟ್ಟೆ. ಇಷ್ಟೇ ಇದ್ದಿದ್ದು ಹಾಲನ್ನ ಅರ್ಧ ಲೀಟ್ರ್ ಆದರೂ ಕಾಯಿಸ್ಕೋಬೇಕು. ಅದರಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಸೈಡ್ಗೆ ತಿಟ್ಕೊಂಡಿದ್ದೆ. ಅದರಲ್ಲಿ ಕಸ್ಟರ್ಡ್ ಪೌಡ್ರು ಮಿಕ್ಸ್ ಮಾಡಿಕ್ಕೋಬೇಕು. ಬಿಸಿನೀರಲ್ಲಿ ಮಿಕ್ಸ್ ಮಾಡಿದ್ರೆ ಉಂಡುಂಡೆ ಆಗೋಗ್ತೈತೆ ಫ್ರೆಂಡ್ಸ್. ಅದಕ್ಕೆ ತಣ್ಣೀರಿಗೆ ಹಾಕೊ ತಣ್ಣೀರ ಅಲ್ಲ ತಣ್ಣಗಿರೋ ಹಾಲಕ್ಕೆ ಹಾಕ್ಕೊಂಡು ಈ ಥರ ಪೋರ್ಕಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಆಗೋಯ್ತು. ಹಿಂಗೆ ಸೈಡಲ್ಲಿ ಹಾಲು ಚೆಲ್ತಾ ಇರಬೇಕು. ಅಂದರೆ ಪಾತ್ರೆ ಜಾಸ್ತಿ ತೂಕ ಐತೆ ಫ್ರೆಂಡ್ಸ್. ತೂಕ ಇರೋ ಪಾತ್ರೆಗೆ ಹೊಸೆ ಹೊಸೆ ಹಾಲು ಹಾಕ್ಬಿಟ್ರೆ ಹಿಂಗೆ ಚೆಲ್ಲೋಗ್ತೈತೆ. ಜಾಸ್ತಿ ಹಾಲು ಹಾಕಿ ಕಾಯಿಸ್ಬೇಕು. ಇವತ್ತು ಎಡಗಡೆ ಎದ್ನೋ ಬಲಗಡೆ ಎದ್ನೋ ಗೊತ್ತಿಲ್ಲ, ಹಿಂಗಾಗೋಯ್ತು. ಆಮೇಲೆ ಶಾವಿಗೆನ ಹಾಕ್ಕೊಂಡು ಸಕ್ಕರೆನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಮಿಕ್ಸ್ ಮಾಡಿಕೊಂಡೆ. ಬೆಳಗ್ಗೆ ಉಪ್ಸಾರಂಗಾಯಿತು. ಈಗ ಹಾಲು ಹಿಂಗೆ ಚೆಲ್ತು, ಗ್ರಹಗತಿ ಚೆನ್ನಾಗಿಲ್ಲ. ಆಮೇಲೆ ಕಸ್ಟರ್ಡ್ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಹಾಲಿಗೆ, ಅದನ್ನ ಹಾಕಿ ಒಂದೆರಡು ರೌಂಡ್ ಮಿಕ್ಸ್ ಕೊಟ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟೆ. ಆಮೇಲೆ ಮಾವಿನ ಹಣ್ಣು ಕಟ್ ಮಾಡ್ಕೊಳಕ್ಕೆ ಹೋದೆ. ಅಲ್ಲಿ ನಮ್ಮ ವಂಶಸ್ಥರಿದ್ದರು, ಅಂದರೆ ಹುಳಗಳೇನೋ ಇದ್ದೋ, ಕಟ್ ಮಾಡಿ ಸೈಡಿಗೆ ಬಿಸಾಕ್ಬಿಟ್ಟು ಈ ಥರ ನನ್ನ ಸ್ಟೈಲಲ್ಲಿ ಬಾಕ್ಸ್ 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 ಕಟ್ ಮಾಡಿಕೊಂಡು ಇದನ್ನು ಒಂದು ಕಪ್ಪಿಗೆ ಹಾಕಿ ಇಟ್ಕೊಂಡೆ. ಸಖತ್ತಾಗಿ ಹಣ್ಣಾಗಿರೋದ್ರಲ್ಲಿ ಮಾತ್ರ ಈ ಥರ ರೆಸಿಪಿಗಳು ಟ್ರೈ ಮಾಡಬೇಕು. ಮೊನ್ನೆ ಕಾಯಿ ಕಟ್ ಮಾಡಿಬಿಟ್ಟು ಹುಳಿ ಹುಳಿ ಹೋಗ್ತಿತ್ತು. ಬೆಳಗ್ಗೆಯಿಂದ ಟೈಮೇ ಸರಿ ಇಲ್ಲ ಫ್ರೆಂಡ್ಸ್. uppusaru ನೋಡಿದ್ರೆ ಬೇಳೆ ಬೆಂದೋಯ್ತು, ಈಗ ಹಾಲು ಕಾಯ್ಸಕ್ಕೆ ಹೋದ್ರೆ ಹಾಲು ಚೆಲ್ಲೋಯ್ತು.
ಮೈ ಮೇಲೆ ಪ್ರಜ್ಞೆ ಇಲ್ವಾ? ಐತೆ, ಇರುವೆ ಕಚ್ಚುತ್ತು ಆವಾಗಲೇ, ಸೊಳ್ಳೆ ಇರುವೆ ಎಲ್ಲ ಗೀಚ್ಕೊಂಡೆ, ಪ್ರಜ್ಞೆ ಐತೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಮೂಡ್ ಅಪ್ಸೆಟ್ ಆಗೋಯ್ತು. ಏನೋ ಒಂದು ಮಾಡೋಣ ಅಂತ ಹೋದೆ. ಓಕೆ ಫ್ರೆಂಡ್ಸ್, ಹಾಲು ತಣ್ಣಗಾಗಲಿ, ಅಲ್ಲಿವರೆಗೂ ಮಿಕ್ಕಿರೋ ಮಾವಿನ ಹಣ್ಣು ತಿನ್ನೋಣ. ನಾನು ಮೊನ್ನೆ ಮಾವಿನ ಹಣ್ಣು ತಿನ್ನಲ್ಲ ಫ್ರೆಂಡ್ಸ್, ಆಗ ಹುಳಿ ಇತ್ತು, ತಿನ್ನೋಕ್ಕಾಗಲ್ಲ, ಉಪ್ಪು ಹಾಕೊಂಡು ತಿನ್ಬಿಡೋಣ ಅಂತೆಲ್ಲ ಯೋಚನೆ ಮಾಡಿದೆ. ಐಸ್ ಕ್ರೀಮ್ ಮಾಡಿದ್ನಲ್ಲ, ಆಮೇಲೆ ಇನ್ನೊಂದಿನ ಏನಾದ್ರು ರೆಸಿಪಿ ಮಾಡಿಬಿಡೋಣ, ರುಬ್ಬಿಡೋಣ, ತಿನ್ಬಿಡೋಣ, ಹಂಗೆ ಹಿಂಗೆ ಪ್ಲಾನ್ ಮಾಡಿದೆ. ಆಮೇಲೆ ಸೈಲೆಂಟಾಗಿ ಇಟ್ಬಿಟ್ಟೆ, ಏನು ಮಾಡ್ತೀರಾ. ಈಗ ತಿನ್ನೋಡಿದ್ರೆ ಬೆಲ್ಲ ಥರ ಐತೆ. ಅಂದರೆ ಮೊನ್ನೆ ಸ್ವಲ್ಪ ಕಾಯಿ ಇತ್ತು. ಹ್ಞೂ ಸೇಮ್ ಟು ಸೇಮ್ ಬೆಲ್ಲ ತಿನ್ನಂಗೆ ಫೀಲ್ ಐತೆ. ಕೊನೆಗೂ ನನ್ನ ಮಾವಿನ ಹಣ್ಣು ಬೈಕೆ ಈಡೇರ್ತು. ಪಾ, ಕರೆಂಟ್ ಆದರೂ ಬಂತು, ಗ್ರಹಗತಿ ಸರಿ ಇಲ್ಲ ಅಂದ್ಕೊಳ್ಳೋ ಟೈಮಿಗೆ. ಓಕೆ ಫ್ರೆಂಡ್ಸ್, ಇದು ಫುಲ್ಲು ತಣ್ಣಗಾಗೈತೆ. ಇದಕ್ಕೆ ನಾವು ಕಟ್ ಮಾಡ್ಕೊಂಡಿರೋ ಮಾವಿನ ಹಣ್ಣು ಹಾಕ್ತಾಯಿದ್ದೀನಿ. ಅಯ್ಯೋ, ಬಟ್ಲಿಂದ ಬರಲ್ಲ ಅನಿಸುತ್ತೆ. ಮತ್ತು ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡ್ರೆ ಸೂಪರಾಗಿರ್ತೈತೆ ಫ್ರೆಂಡ್ಸ್. ಇದೇ ನಾವು ಕಂಡುಹಿಡಿದಿರುವ ಇವಾಗ ಸಿಂಪಲ್ ರೆಸಿಪಿ. ಯಾರೊಬ್ಬರು ಕಮೆಂಟ್ ಮಾಡ್ತಾರೆ, ಹೇ ಹೇ ಇದು ಆಲ್ರೆಡಿ ಐತೆ ಅಂತ. ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಆಯ್ತೋ ಇಲ್ಲೋ ನೋಡೋಣ ಮುಂದಿನ ದಿನಗಳಲ್ಲಿ ಇದೆಯೋ ಇಲ್ಲೋ ನೋಡಿಕೊಂಡು ಇದಕ್ಕಿನ್ನೊಂದು ವಿಚಿತ್ರವಾಗಿ ಏನಾರು ಆ್ಯಡ್ ಮಾಡಿಬಿಟ್ಟು ನನ್ನ ರೆಸಿಪಿ ಅಂತ ಹೇಳ್ಬಿಡ್ತೀನಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇದನ್ನು ನಾನು ತಿನ್ನೋಕೆ ಮನ್ಸು ಪಡ್ತಾ ಇಲ್ಲ, ಇದನ್ನು ಶಿವಾಗೆ ತಿನ್ನಿಸ್ಬೇಕು ಫಸ್ಟು. ಆದರೆ ಇಷ್ಟೇ ಇಷ್ಟ ಆಗಿದ್ದು ಫ್ರೆಂಡ್ಸ್, ಜಾಸ್ತಿ ಮಾಡೋಕ್ಕಾಗಿಲ್ಲ. ತಾಮ್ಸಿ, you don't sweet eat, health issues come.
ಜೀವನದಲ್ಲಿ ನನ್ನ ಮೇಲೆ ನನಗೆ ಜಿಗುಪ್ಸೆ ಬರುತ್ತ ಮಾಡ್ಬಿಟ್ರಲ್ರೋ ಪಾಪಿಗಳ.
ಏನು ಹಾಕೊಳ್ಳೋ, ಏನು ಮಾರೋ.
ಯಾಕೇನಾಯ್ತು? ಏನೇನು ಹಾಕೊಳ್ಳೋ, ಏನೇನು ಮಾಡೋಳು? ಇದು ರಿವ್ಯೂನಾ?
ಹ್ಞೂ
ನಿಂಗೆ ಬೇಡ? I will taste it friends.
ಚೆನ್ನಾಗಿದೆ.
ಚೆನ್ನಾಗೈತೆ ಒಂಥರ
ಯಾಕ?
ಫ್ರೆಂಡ್ಸ್. ಈಗ ಒತ್ತು ಮುಳುಗ್ತು, ಅದಕ್ಕೆ ಅನ್ನಕ್ಕಿಟ್ಟಿದ್ದೀನಿ. ಅದೇ uppusaru, ಉಪ್ಸಾರಿಗೆ ಅನ್ನ ಫ್ರೆಂಡ್ಸ್. ಸ್ವಲ್ಪ ಡಿಸಪಾಯಿಂಟ್ ಆಯಿತು ಫ್ರೆಂಡ್ಸ್, uppusaru ಯಾಕೋ ಚೆನ್ನಾಗಿ ಬಂದಿಲ್ಲ. ಜಾಸ್ತಿ ಎಕ್ಸೈಟ್ ಆಗಿಬಿಟ್ಟು ಬಿಲ್ಡಪ್ ಕೊಟ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರಲ್ಲ ಅಂತ ಅರ್ಥ ಆಯಿತು. ನುಗ್ಗೆ ಸೊಪ್ಪು ಇನ್ನೂ ಇಟ್ಟಿದ್ದೀನಿ ಫ್ರೆಂಡ್ಸ್. ನನ್ನ ಪ್ರಯೋಗನ ಇಲ್ಲಿಗೆ ನಿಲ್ಸಲ್ಲ, ಮತ್ತೊಮ್ಮೆ ಮಾಡ್ತೀನಿ. ಬಾ ಪ್ಯಾಚ್ ಹೋಗುವ. ಈಗ ನಾವು ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಕೆಳಗೆ ನೋಡ್ಕೊಂಡು ಹೋಗಪ್ಪಿ, ನಾನು ಮೇಲೆ ನೋಡ್ಕೊ ಬರ್ತೀನಿ. ಅವ್ನ ಸೈಡಲ್ಲಿ ನೋಡ್ತಾನೆ, ನೀನು ಕೆಳಗೆ ನೋಡು, ನಾನು ಮೇಲೆ ನೋಡ್ತೀನಿ, ಅವ್ನ ಸೈಡಲ್ಲಿ ನೋಡ್ತಾನೆ. ಈ ಒತ್ತು ಮುಳುಗಿರೋ ಟೈಮಲ್ಲಿ ನಾವೆಲ್ಲಿ ಹೋಗ್ತಾ ಇದೀವಿ ಅಂತ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್? ನಾಳೆ ನೀರು ಕಾಯ್ಸೋಕೆ ಸೌದೆ ಎತ್ಕೊಂಡ್ಬರಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದರೆ ರಾತ್ರಿ ರಾತ್ರಿ ಮಳೆ ಬಿದ್ದುಬಿಟ್ರೆ ನೀರು ಕಾಯ್ಸೋಕೆ ಸಿಕ್ಕಾಪಟ್ಟೆ ಕಷ್ಟ. ಹಿಂಗೆ ತಲೆ ಬಚ್ಕೊಂಡ್ರೆ ಏನೋ ಒಂಥರ ಹಳೆ ಕಾಲ್ ಥರ ಕಾಣಿಸ್ತೀನಲ್ಲ.
ಇದೇ ಥರ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಅಪ್ಪಿ ಕತ್ಲೆ ಬೇರೆ, ಹಾವು ಅಂದ್ಬಿಟ್ಟು, ಸಾರಿ ಕೋಲ್ ಅಂದ್ಬಿಟ್ಟು ಹಾವ್ಗಿವ್ ಎತ್ಕೊಬಿಟ್ಟಿಯ ನೋಡ್ಕೊಪ್ಪ. ಯಾಕಂದರೆ ಈ ಕೋಲ್ ನನಗೆ ಯಾವ ಥರನೇ ಕಾಣಿಸ್ತು ನೋಡಿ ಫ್ರೆಂಡ್ಸ್. ಸೊಟ್ಟಪಟ್ಟ ಇದು ಶಿವ ಹಾಕಿರೋ ಗಿಡಗಳು ಫ್ರೆಂಡ್ಸ್. ಪಾಪ ಈ ಕೆಲಸ ಎಲ್ಲ ನನ್ನದಾಗಿತ್ತು, ಆದರೆ ಶಿವಾಗ ಬಿಟ್ಕೊಟ್ಟೆ ನಾನು, ನನ್ನ ಸ್ಥಾನನ ಶಿವಾಗ ಬಿಟ್ಕೊಟ್ಟೆ. ಈಗ ಹೇಳೋಕ್ಕಾಗ್ತಿಲ್ಲ ಶಿವ ಪರಿಸ್ಥಿತಿ. ಇದ್ರೊಳಗಡೆ ಮಣ್ಣೈತೆ. ಬಾ ಸದ್ಯಕ್ಕೆ ಸಾಕು. ಯಾಕೋ ಈ ಕಡೆ ಡೇಂಜರ್ ಅನ್ನಿಸ್ತೈತೆ ನನಗೆ ವಾತಾವರಣ ನೋಡಿದ್ರೆ. ಏಟಾಮ ನಡಿಯ, ಅವನಿಗೊಂದು ಕೊಂಬೆ ಕೊಡು, ಎಳ್ಕೊಂಡು ಬರ್ತಾನೆ. ಕೈ ಬೀಸ್ಕೊಂಡು ಬಂದವನೇ ಬೆಚ್ಚಿಗೆ. ಟಾಮು ಇವತ್ತೊಂದಿನ ನಿನ್ನ ರೂಮಲ್ಲಿ ಸೌದೆ ಇಡ್ತೀವಿ. ಇಷ್ಟೇ ಸೌದೆ. ಪಾಪ ನಾಳೆ ಎತ್ಕೋತೀನಿ ಬಾ, ನಿನ್ನ ರೂಮೇನು ನಂಗೆ ಬೇಕಾಗಿಲ್ಲ. ಓ ಏನು ತಾಜ್ ಮಹಲ್ ಥರ ಫೀಲು ಬಿಲ್ಡಪ್ ಕೊಡ್ತಾನೆ. ಮಲ್ಕೋ ಹತ್ತು ಗಂಟೆ ಗಂಟ, ಆಮೇಲೆ ನಿನ್ನ ರೂಮಿಗೆ ನೀನು ಹೋಗುವಂತೆ. ನೋಡಿ ಫ್ರೆಂಡ್ಸ್ ಹೆಂಗೆ ರಿಯಾಕ್ಷನ್ ಕೊಡ್ತಾನೆ. ನಿನ್ನ ರೂಮ್ನ ನನ್ನ ಹೆಸ್ರು ಬರ್ಕೊಡು ಅಂತ ಕೇಳಿಲ್ಲ, ಸೌದೆ ಇಟ್ಟಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಈಗ ಈ ಮಿರರ್ ಡಿಸೈನ್ ಮಾಡೋಕ್ಕೆ ಟಾಮು ಸಹ ನನಗೆ ಕ್ಲಾಸಿಗೆ ಬಂದವನೇ, ಅವನಿಗೆ ನಾನು ಹೇಳ್ಕೊಡ್ಬೇಕೀಗ. ಮೊದಲು ಪೆನ್ಸಿಲಲ್ಲಿ ಬರ್ಕೊಬಿಡ್ತೀನಿ ಫ್ರೆಂಡ್ಸ್ ನನಗೆ ಯಾವ ಥರ ಡಿಸೈನ್ ಬೇಕು ಅಂತ. ಆಮೇಲೆ ಅದ್ರ ಮೇಲೆ ಇದ್ರಲ್ಲಿ ಹಾಕ್ಕೊಂಡು ಹೋಗೋದು ಅಷ್ಟೇ. ನೋಡೋಣ ಯಾವ ಥರ ಐಡಿಯಾ ಬರ್ತೈತೋ ಆ ಥರ ಹಾಕ್ಕೊಂಡು ಹೋಗ್ತೀನಿ.
ಮೊದಲಿಗೆ ಎರಡು ಬೆಡ್ಶೀಟ್ಗಳನ್ನ ಹಾಕ್ಕೊಂಡು ಅದ್ರ ಮೇಲೆ ಮಿರರ್ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಟಚ್ ಆಯ್ತು ಅಂದರೆ ಅದು ಕ್ರ್ಯಾಕ್ ಆಗಿಬಿಡ್ತೈತೆ. ಅದಕ್ಕೋಸ್ಕರ ಈ ಗಮ್ಮಲ್ಲಿ ಹೆಂಗಂದ್ರೆ ಫ್ರೆಂಡ್ಸ್, ನಾವು ಮೆಹಂದಿ ಕೋನ್ ಹೆಂಗೆ ಹಾಕೋತೀವಿ ಸೇಮ್ ಟು ಸೇಮ್ ಹಂಗೇನೇ ನಮ್ಗೆ ಯಾವ ಡಿಸೈನ್ ಬೇಕೋ ಆ ಥರ ಹಾಕ್ಕೊಂಡು ಹೋಗೋದು. ಬ್ಯಾಡ್ ಲಕ್ ಏನಂದರೆ ಇದು ತುಂಬ ಸ್ಟಾಕ್ ಅನಿಸುತ್ತೆ, ಒಳಗೆ ಗಟ್ಟಿ ಗಟ್ಟಿ ಆಗ್ಬಿಟ್ಟೈತೆ. ಅಮುಕಿದ್ರೆ ಒಂದೇ ಸಲ ಪಚಕ್ ಅಂತ ಬತ್ತೈತೆ, ಅಮುಕಿಲ್ಲ ಅಂದರೆ ಬರೋದೇ ಇಲ್ಲ, ಆ ಥರ ಆಗ್ತಾಯಿತ್ತು. ಒಂದು ಸೂಜಿ ಇಟ್ಕೊಂಡು ಪ್ರೆಸ್ ಮಾಡಿ ಮಾಡಿ ಹೋಲೊಳಗೆ ಹಾಕ್ತಾಯಿದ್ದೀನಿ. ನಮಗೆ ಈ ಮಿರರ್ ಮಾತ್ರ ಅಲ್ಲ ಫ್ರೆಂಡ್ಸ್, ಏನಾರ ಪ್ಲಾಸ್ಟಿಕ್ಕುಗಳು, ಏನಾರ ಹ್ಯಾಂಡ್ ಕ್ರಾಫ್ಟುಗಳು, ಇಲ್ಲ ಏನಾದರೂ ಡ್ರೆಸ್ ಡಿಸೈನ್ಗಳು ಅದು ಇದು ಮಾಡ್ಕೊಳ್ಳೋಕ್ಕೂ ಹೆಲ್ಪ್ ಆಗ್ತೈತೆ. ಹಂಗಾಗಿ ಈ ಥರ ಸಿಂಪಲಾಗೆ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಅಲ್ಲ, ನೋಡೋಣ ಬೈ ಚಾನ್ಸ್ ಚೆನ್ನಾಗಿ ಬಂತಂದರೆ ಇನ್ನೂ ಜಾಸ್ತಿ ಡಿಸೈನ್ಗಳು ಆ ಕಡೆ ಈ ಕಡೆ ಸೈಡಲ್ಲೆಲ್ಲ ಮಾಡ್ಕೊಳ್ಳುವ ಅಂತ ಅಂದ್ಬಿಟ್ಟು. ಇದು ನೋಡೋಕ್ಕೆ ಒಂದು ಸ್ವಲ್ಪ ಲುಕ್ಕು ಈಗ ಮಾತ್ರ ಚೆನ್ನಾಗಿ ಕಾಣಿಸೋದೇ ಇಲ್ಲ, ಯಾಕಂದರೆ ಇದು ಡ್ರೈ ಆಗಿರಲ್ಲ, ಒಂಥರ ಮೆಹಂದಿ ಕೋನ್ ಥರನೇ ಇರ್ತೈತೆ. ಅದೇ ಇದು ಚೆನ್ನಾಗಿ ಡ್ರೈ ಆದಮೇಲೆ ಪಳ ಪಳ ಹೊಳಿತಾ ಇರ್ತೈತೆ, ಲುಕ್ಕೇ ಬೇರೆ ಇರ್ತೈತೆ. ಹೊಸ್ದಾಗಿ ಯಾರು ಪ್ಲಾಸ್ಟಿಕ್ ಡಬ್ಬಿಗಳ ಮೇಲೆ ಅದ್ರ ಮೇಲೆ ಇದ್ರ ಮೇಲೆ ಡಿಸೈನ್ ಮಾಡ್ಕೋಬೇಕಾದ್ರೆ ಪೆನ್ನಲ್ಲೋ ಪೆನ್ಸಿಲಲ್ಲೋ ಬರ್ಕೊಂಡು ಮಾಡ್ಕೋಬೋದು. ಮಿರರಲ್ಲಿ ಪೆನ್ಸಿಲ್ ಮೇಲೆ ಬರ್ಕೊಂಡು ಮಾಡೋಣಂದರೆ ಆ ಪೆನ್ಸಿಲ್ ಅಂಟ್ಲೇ ಇಲ್ಲ, ಅದಕ್ಕೆ ನಾನೇ ಒಂದು ಸ್ವಲ್ಪ ಹಾಕಿದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕ್ರಾಸ್ ಕ್ರಾಸ್ ಆದಂಗೆ ಕಾಣಿಸ್ತೈತೆ. ಅದೇ ನಾವು ಪೆನ್ಸಿಲಲ್ಲಿ ಮೊದಲಿಗೆ ಬರ್ಕೊಬಿಟ್ರೆ ನೀಟಾಗಿ ಎರಡೂ ಸೈಡು ಒಂದೇ ಥರ ಕಾಣಿಸ್ತೈತೆ. ಎರಡು ಮೂಲೆನಲ್ಲೂ ಸೇಮ್ ಡಿಸೈನು ಹಿಂಗೆ ಹಾಕ್ಕೊಂಡೆ.
ಫ್ರೆಂಡ್ಸ್ ಫೈನಲಿ ಹಿಂಗೆ ಡಿಸೈನ್ ಆಗೈತೆ. ಇದು ನೋಡೋಕೆ ಈಗ ಡಲ್ಲಾಗಿ ಕಾಣಿಸ್ತೈತಲ್ಲ ಫ್ರೆಂಡ್ಸ್, ಇಲ್ಲಿ ಮಾತ್ರ ನೋಡಬೇಡಿ, ಇದು ಒಣಗದ್ಮೇಲೆ ಸಖತ್ತಾಗಿ ಕಾಣಿಸ್ತಿದೆ. ಎತ್ತಪ್ಪಿ ಮಹೇಂದ್ರ ಬಲ ಬಾಹುಬಲಿ ನೆನ್ಸ್ಕೊ,
ಬಾಹುಬಲಿ ಜೈ ಆಂಜನೇಯ.
ಮಿರರ್ ಬಲಿ ನೀನು. Carefully carefully don't touch my designs.
ಅಯ್ಯೋ ಶಿವನೇ. ಫ್ರೆಂಡ್ಸ್, ಇದು ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ, ಸೈಡ್ಗಳಲ್ಲಿ ಮಾಡಲಿಲ್ಲ. ಜಾಸ್ತಿ ಓವರ್ ಆದರೂ ಚೆನ್ನಾಗಿ ಕಾಣಲ್ಲ, ಅದಕ್ಕೋಸ್ಕರ. ಎರಡು ದಿನ ಆದಮೇಲೆ ನೋಡೋಣ ಫ್ರೆಂಡ್ಸ್. ಮಿನ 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 ಮಿರರು.
ಚೆನ್ನಾಗಿದೆ.
ಇನ್ನೂ ಡೆಕೋರೇಷನ್ ಮಾಡ್ಬೇಕು ಮಿರರ್ಗಳೊಳಗೆಲ್ಲ. ಒಣಗ್ಬೇಕು ಫ್ರೆಂಡ್ಸ್, ಆಮೇಲೆ ಪಳಪಳ ಅಂತ ಇರ್ತೈತಿ. ಖಾಲಿ ಖಾಲಿ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ ಮಿರರ್ಗಳು. ಒಂದು ಸುತ್ತ ಫೇಮಿಂಗ್ ಹಾಕ್ಸ್ಬೇಕು ಅಂದ್ಕೊಂಡಿದ್ದೆ ಫ್ರೆಂಡ್ಸ್ ನಾನು, ಹಳೆ ಕಾಲದ ಕನ್ನಡಿ ಥರ ಹಾಕ್ಸ್ಬೇಕು ಅಂತಿದ್ದೆ. ಕೇಳಿ ಕೇಳಿ ಶಿವನ್ ಸಾಕಾಗೋಯ್ತು. ಫೈನಲಿ ಡಿಸೈನ್ ನಾನೇ ಮಾಡಿದೆ.
ಇದು ಎತ್ಕೊಂಡೋಗ್ಬೇಕಾಯ್ತು ನಾವು ಊರಿಗೆ.
ಹಾಂ, ನನಗೆ ಮೇಕಪ್ಪು ಊರಿಗೆ ಎತ್ಕೊಂಡು ಹೋಗ್ಬೇಕಾಯ್ತಂತೆ. ಹೆಂಗೆ ಫ್ರೆಂಡ್ಸ್ ನನ್ನ ಗಂಡನ ಕತೆ ಸರಿಯಾಗಿದೆಯಪ್ಪ? ಓಕೆ, ನಮ್ಮ ಸ್ಮಾಲ್ ಮಿರರಲ್ಲಿ ಆ ಮಿರರ್ ಬೇಜಾರು ಮಾಡ್ಕೊಬಿಡುತ್ತೆ. ಚಿಕ್ಕ ಮಿರರ್ ಎಲ್ಲಪ್ಪ?
ನಾನೇನು ಮಗ ಹಾಕೊಂಡ.
ಆ ನಿನ್ನ ಮಕ ನೋಡ್ಕೊಳ್ದಿರ ಮಿರರ್ ಕಿಟಕಿಗೆ ಹೆಂಗೋಯ್ತು?
ಆಯ್ತು.
ಹಾಂ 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 ಫ್ರೆಂಡ್ಸ್, ಶಿವ ಹಂಗೆ ಅನ್ನೋದಕ್ಕಷ್ಟೇ ಮಿರರು ನನಗಿಂತ ಜಾಸ್ತಿ ಶಿವನೇ ನೋಡೋದು. ಈ ಮಿರರು ಬೋರಿಂಗ್ ಆಗೈತೆ, ಇದಕ್ಕೂ ಒಂದು ಗತಿ ಕಾಣಿಸುವ. ಇಷ್ಟೊತ್ತಲ್ಲಿ ಮುಖ ನೋಡ್ಕೋಬಾರ್ದು ಫ್ರೆಂಡ್ಸ್ ಮಿರರಲ್ಲಿ. ದೊಡ್ಡ ಮಿರರಲ್ಲಿ ಒಂದು ಹತ್ತು ನಿಮಿಷಕ್ಕೆ ಡಿಸೈನ್ನ ಮುಗಿಸ್ಕೊಬಿಟ್ಟೆ. ಅದಕ್ಕೆ ಚಿಕ್ಕ ಮಿರರ್ ಎತ್ಕೊಂಡೆ. ನನಗದು ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿಲ್ಲ, ಫುಲ್ ಹಾಕಿಲ್ವಲ್ಲ ಅದಕ್ಕೋಸ್ಕರ ಅದಕ್ಕೆ ಚಿಕ್ಕ ಮಿರರ್ ಎತ್ಕೊಂಡಿರೋದು. ಈ ಥರ ಮಿರರ್ಗಳು ನಾವು ತೊಗೊಳ್ತೀವಲ್ಲ ಫ್ರೆಂಡ್ಸ್, ಸ್ವಲ್ಪ ಡಲ್ಲಾಗಿ ಕಾಣಿಸ್ತೈತಲ್ಲ, ಏನು ಡಿಸೈನ್ ಇಲ್ಲ ಅಂದರೆ ಒಂಥರ ಹಳೆ ಕಾಲದವ್ರ ಥರ ಆ ಥರ ಈ ಥರ ಅನ್ನಿಸ್ತೈತೆ. ಅದಕ್ಕೆ ನಾನು ಈ ಥರ ಡಿಸೈನ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನನಗೆ ಅನಿಸಿದ್ದು ಒಂದೇ ಫ್ರೆಂಡ್ಸ್, ಇದೆಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ಮಿರರ್ನ ದೊಡ್ಡ ಡಿಸೈನ್ಗಿಂತ, ಅಂದರೆ ದೊಡ್ಡ ಮಿರರ್ ಮಾಡಿರೋ ಮಿರರಲ್ಲಿ ಮಾಡಿರೋ ಡಿಸೈನ್ಗಿಂತ ಇದೇ ಸಖತ್ತಾಗಿ ಕಾಣಿಸ್ತೈತೆ ನನಗಂತೂ. ಎಷ್ಟು ಕ್ಯೂಟಾಗಿ ಕಾಣಿಸ್ತೈತೋ. ಯಾರಿಗಾರ ನಾವು ಮಿರರ್ನ ತಗೊಂಡು ಈ ಥರ ಡಿಸೈನ್ ಮಾಡಿಬಿಟ್ಟು ಕೊಟ್ಬಿಟ್ರೆ ಅಲ್ಲೇ ಫಿದಾ ಆಗ್ಬಿಡ್ತಾರೆ ಅಂದ್ಕೊಳ್ಳಿ. ಅದಕ್ಕೆ ಕಡಿಮೆ ರೇಟಿಗೆ ಇಷ್ಟು ಚೆನ್ನಾಗಿ ಡಿಸೈನ್ ಮಾಡಿಕೊಟ್ರೆ ಫಿದಾ ಆಗ್ದಿರ ಇನ್ನೇನು ಮಾಡ್ತಾರೆ ನೋಡಿ. ಈ ಥರ ಜಾಗದಲ್ಲಿ ಅಂದರೆ ಈ ಮಿರರ್ಗೆ ಆ ಕಡೆ ಈ ಕಡೆ ಬಾರ್ಡ್ರಲ್ಲಿ ಇಷ್ಟೇ ಸಿಂಪಲ್ಲಾಗೆ ನಾವು ಡಿಸೈನ್ ಮಾಡ್ಕೋಬೇಕಾಗ್ತೈತೆ. ಅಂದರೆ ಜಾಗ ಚಿಕ್ಕದಲ್ಲ, ಅದಕ್ಕೆ ಇರೋದ್ರಲ್ಲಿ ಈ ಥರ ಈ ಥರ ಡಿಸೈನ್ ಮಾಡ್ಕೊಂಡು ಹೋದೆ. ಸಿಕ್ಕಾಪಟ್ಟೆ ಲುಕ್ಕು ಚೆನ್ನಾಗಿ ಕಾಣಿಸ್ತು ನನಗಂತೂ. ಈ ಮಿರರ್ನ ಏಳೇಳು ಜನಕ್ಕೂ ಯಾರಾದರೂ ಒಂದು ಕೋಟಿ ಕೊಡ್ತೀನಿ ಕೊಡು ಅಂದರೂ ಕೊಡಲ್ಲ ನಾನು, ಅಷ್ಟು ಇಷ್ಟಪಟ್ಬಿಟ್ಟೆ ನಾನು ಕಂಪ್ಲೀಟ್ ಆಗಿದ ತಕ್ಷಣನೇ. ಓಕೆ ಫ್ರೆಂಡ್ಸ್, ಡಿಸೈನ್ ಎಲ್ಲ ಕಂಪ್ಲೀಟ್ ಆಯಿತು. ಇದು ಆರೋ ತನಕ ಶಿವ ಕಣ್ಣಿಗೆ ಬೀಳದೇ ಇದ್ದಂಗೆ ಇಲ್ಲಿ ಮುಚ್ಚಿಟ್ಟಿದ್ದೀನಿ. ಇನ್ನೊಂದು ಎರಡು ದಿನ ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಮೀನಾ ಮೀನಾ ಮಿಂಚ್ತಾ ಇರ್ತೈತೆ. ಮಿರರ್ ಡಿಸೈನ್ ಮಾತ್ರ ಸಖತ್ತಾಗಿ ಬಂತು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಸ್ವಲ್ಪ ಹೆಲ್ಪ್ ಮಾಡು ಅಂದರೆ ಮಾಡಲಿಲ್ವಲ್ಲಪ್ಪಿ ನೀನು.
ಹೋಗಲ್ಲೇ.
ಇನ್ಮೇಲೆ ಆ ಮಿರರು ಈ ಮಿರರು ಮುಟ್ಟಬೇಡ ನೀನು.
ಹ್ಞೂ ಸರಿ.
ಓಕೆ, ಬಾಯ್ ಮಾಡೋಣ.
ಹ್ಞೂ.
ವಿಶ್ ನಾಳೆ ಮಾಡ್ತೀವಿ ಫ್ರೆಂಡ್ಸ್, ಸಾಕಾಗೋಯ್ತು. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.